ಉದ್ಘಾಟನೆ ಮಾಡಲಿದ್ದಾರೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ ಶ್ರೀಮತಿ ಶ್ರೀ ಕೆ ಎ ದಯಾನಂದ್ ಸರ್ ಅವರು ಇನ್ನೇನು ಕೆಲವೇ ನಿಮಿಷದಲ್ಲಿ ಆಗಮಿಸಿದ್ದಾರೆ. ಅವರ ಪರವಾಗಿ ಕೃಷ್ಣಮೂರ್ತಿ ಸರ್ ಅವರು, ಜಿಲ್ಲಾ ಅಪರ ಜಿಲ್ಲಾ ಅಧಿಕಾರಿಗಳು ಅವರ ಜಿಲ್ಲಾಧಿಕಾರಿಗಳು ಅವರು, ಹಾಗೆ ಡಾಕ್ಟರ್ ರವೀಂದ್ರನಾಥ್ ಎಂ ಮೇಟಿ ಸರ್ ಅವರು ಮತ್ತು ಶ್ರೀ ಎಚ್ ಎನ್ ಬಾಲಸುಬ್ರಹ್ಮಣ್ಯರವರು, ಪ್ರಧಾನ ಕಾರ್ಯದರ್ಶಿ, ಬಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಕರ್ನಾಟಕ ರಾಜ್ಯ ಶಾಖೆ, ಶ್ರೀ ಬಾಲಕೃಷ್ಣ ಸರ್ ಅವರು ಸಭಾಪತಿಗಳು. ಬೆಳಗುತ್ತಿದೆ ಬೆಳಗುತ್ತಿದೆ ನೋಡಲ್ಲಿ ಜ್ಯೋತಿ, ಬಾಳನ್ನು ಬೆಳಗುವ ಬಂಗಾರ ಜ್ಯೋತಿ. ಈ ಜ್ಯೋತಿ ಬೆಳಗುವ ಮುಖಾಂತರ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ವಿದ್ಯುಕ್ತವಾಗಿ ಅತಿಥಿ ಗಣ್ಯರೆಲ್ಲರೂ ಸೇರಿ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಈ ಜೋರಾದ ಚಪ್ಪಾಳೆ ಬರಲಿ. ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಬಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಬೆಂಗಳೂರು ನಗರ ಜಿಲ್ಲೆ ಇವೆಲ್ಲರ ಸಂಯುಕ್ತ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಾ ಇದೆ.
ಮೇಡಮ್, ಈ ಕಡೆ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಮೇಡಮ್, ಹಂಗೆ ಇಟ್ಕೊಳ್ಳಿ. ಕೈ ಇಟ್ಕೊಳ್ಳಿ, ಕೈ ಇಟ್ಕೊಳ್ಳಿ ಮೇಡಮ್. ಹಂಗೆ. ಓಕೆ, ಹಂಗೆ ಸರ್, ಹಂಗೆ ಹಂಗೆ ಸರ್. ಸ್ವಲ್ಪ ಸರ್ ನೋಡಿ ಸರ್.
ವಿಶೇಷ ಆಹ್ವಾನಿತರಾಗಿ ಶ್ರೀ ಎಚ್ ಎನ್ ಬಾಲಸುಬ್ರಹ್ಮಣ್ಯ ಅವರು, ಶ್ರೀ ಟಿ ಎನ್ ರವಿಕುಮಾರ್ ಅವರು, ಇವೆಲ್ಲ.